ನನ್ನ ಹೆಸರು ಮುನಿರಾಜು ಅಂದ್ಬಿಟ್ಟು. ನಾನು ಸುಮಾರು 1995ಇಂದ ಆಟೋ ಓಡಿಸ್ತಾ ಇದ್ದೀನಿ. ಅಂದರೆ ಸೀಮೆಣ್ಣೆ ಆಟೋ ಗೊತ್ತಲ್ಲ ನಿಮಗೆ, ಆವಾಗಿಂದ ನಾನು ಆಟೋ ಓಡಿಸ್ತಾ ಇದ್ದೀನಿ. ಅಂದರೆ ಈ ಥರ ಈ ಅನ್ಯ ಇಲ್ಲ ಯಾವುದಿದು ಈ ರ್ಯಾಪಿಡೋ ಬೈಕ್ ಟ್ಯಾಕ್ಸಿ ಮಾಡ್ತಾ ಇರೋದು ತುಂಬ ಅನ್ಯಾಯ ಇದು. ಇವರಿಂದ ನಮ್ಮ ಮಕ್ಕಳು ಶಾಲಾ ಕಾಲೇಜುಗಳಿಗೆ ಹೋಗ್ತಾ ಇಲ್ಲ. ಶಾಲಾ ಕಾಲೇಜುಗಳಿಗೆ ಹೋಗ್ತೀವಿ ಅಂದ್ಬಿಟ್ಟು ನಮ್ಮ ಹತ್ರ ಸುಳ್ಳು ಹೇಳ್ಬಿಟ್ಟು ಇವರು ಬೈಕ್ ಟ್ಯಾಕ್ಸಿ ಓಡಿಸ್ಕೊಂಡು ಕೆಲವು ಹುಡುಗರು ಗಾಂಜಾ, ಫೀಮ, ಎಣ್ಣೆ ಹೊಡೆಯೋದು, ನಾನಾ ರೀತಿ ದುಶ್ಚಟಗಳಿಗೆ ಬಿದ್ದಿದ್ದಾರೆ. ಆದಷ್ಟು ಬೇಗ ಇದನ್ನು ನಿಲ್ಲಿಸಬೇಕು ಗೌರ್ಮೆಂಟು. ಹಾಗೆ ನಮ್ಮ ನಾಯಕರುಗಳಿಗೆ ಗೊಡ್ಡು ಬೆದರಿಕೆ ಆಗ್ತಾ ಇದ್ದಾರೆ ಇವರು. ಗೊಡ್ಡು ಬೆದರಿಕೆಗೆ ನಾವು ಯಾರು ಎದುರೋರಲ್ಲ ಅಂತ ರಾತ್ರಿ ಹೊತ್ತು ಚಾಕು, ಲಾಂಗು, ಮಚ್ಚು ತೋರಿಸೋರ್ಗೆ ನಾವು ಎದುರಲಿಲ್ಲ, ಇವ್ರಿಗೆಲ್ಲ ಎದುರ್ಕೊಂಡ್ಬಿಡ್ತೀವ? ಅದೆಲ್ಲ ಆಗೋದಲ್ಲ. ಆದಷ್ಟು ಬೇಗ ಈ ಸರ್ಕಾರ ಇವ್ರಿಗೆ ಮುಟ್ಗೋಲು ಹಾಕಬೇಕು. ಮುಟ್ಗೋಲು ಹಾಕಿ ಇವ್ರನ್ನ ಕರ್ನಾಟಕದ ರಾಜ್ಯದಿಂದ ಹೊರಗಡೆ ಓಡಿಸ್ಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.